ಸೊ ಹಾಯ್ ಎಲ್ರಿಗೂ, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ಸ್ಪೆಷಲ್ ಏನಂದ್ರೆ Sunday. Sunday ಅಂದ್ರೆ ಆಲ್ರೆಡಿ ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ. Sunday ಅಂದ್ರೆ ನಂದು ವೀಕ್ ಆಫ್. ಸೊ ತುಂಬಾ ದಿನದಿಂದ ಅನ್ಕೊಂತಾ ಇದ್ದೆ, ಅಂದ್ರೆ ಸಾಯಿಬಾಬಾನ ಗುಡಿಗೆ ಹೋಗಿ ಸ್ವಲ್ಪ ಪುಳಿಯೋಗರೆ ಮತ್ತು ಸೀರಾ ಕೊಟ್ಟು ಬರಬೇಕು ಅಂತ. ಈ ವರ್ಕಲ್ಲಿ ಮತ್ತೆ ಏನು ಒಟ್ಟೆ ನಂಗೆ ಟೈಮೇ ಸಿಗ್ತಿರ್ಲಿಲ್ಲ. ಅದಕ್ಕೆ ಇವತ್ತೇನಾದ್ರೂ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಸೊ ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಂತಿದ್ದೆ. ಸೊ ಏನಂದ್ರೆ ಸಾಯಿಬಾಬಾ ಅಂದ್ರೆ ನಂಗೆ ತುಂಬಾನೇ ಇಷ್ಟ. ಯಾಕಂದ್ರೆ ನಾನು ಚಿಕ್ಕವಳಿದ್ದಾಗಿಂದನೂ ಸಾಯಿಬಾಬಾ ಸಾಯಿಬಾಬಾ ಅನ್ಕೊಂತಾನೆ ಬಂದಿದ್ದೀನಿ. ಇನ್ನೊಂದು ಮತ್ತೆ ನಾನು ಏನ್ ಅನ್ಕೊಂಡ್ರು ಯಾವುದು ಆಗಿಲ್ಲ ಅನ್ನಂಗಿಲ್ಲ, ಎಲ್ಲಾನು ನೆರವೇರಿದೆ. ಸೊ ಅದಕ್ಕೆ ನಂಗೆ ಸಾಯಿಬಾಬಾ ಅಂದ್ರೆ ತುಂಬಾನೇ ಇಷ್ಟ. ಇಲ್ಲಿ ನೋಡಿ, ಟ್ಯಾಟೂನು ಹಾಕಿಸ್ಕೊಂಡಿದ್ದೀನಿ ಓಂ ಸಾಯಿರಾಮ್ ಅಂತ. ಸೊ ಅದಕ್ಕೆ ಇವತ್ತು ಹೋಗಿ ಅದನ್ನ ಸ್ವಲ್ಪ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಇವತ್ತು ಆ ಪ್ಲಾನ್ ಇಟ್ಕೊಂಡಿದ್ದೆ. ಮತ್ತೆ ಗೆಳೆಯಂಗೂ ಹೇಳಿದೆ, ಅವನು ನಾನು ಬರ್ತೀನಿ ಅಂತ ಹೇಳಿದ್ದಾನೆ. ಸೊ ಅವ್ನು ಮೇ ಬಿ ಆ ಕಡೆಯಿಂದ ಬರ್ಬೋದು, ಇಲ್ಲ ಇಲ್ಲಿಂದ ಏನಾದ್ರೂ ಬರ್ಬೋದು, ನೋಡ್ಬೇಕು. ಇವಾಗ ಹೋಗಿ ಪುಳಿಯೋಗರೆ ಮತ್ತೆ ಶಿರಾನ ರೆಡಿ ಮಾಡ್ಕೊಂಡು ತಗೊಂಡು ಹೋಗ್ಬೇಕು. ಎಲ್ರಿಗೂ ಗೊತ್ತಿರುತ್ತೆ ಪುಳಿಯೋಗರೆ ಯಾವ ತರ ಮಾಡ್ತಾರೆ ಏನು ಅಂತ. ಆದ್ರೂ ನಾನು ಅದು ಒಂದು ತೋರಿಸ್ತೀನಿ. ಇವಾಗ ಹೋಗಿ ಪ್ರಿಪೇರ್ ಮಾಡ್ಬೇಕು. ಇವಾಗ ಆಲ್ರೆಡಿ ಟೈಮ್ ಆಗಿದೆ. ಬಿಸಿಲಂತೂ ತುಂಬಾ ಇದೆ, ಇವಾಗ್ಲೇ ಹಿಂಗಿದೆ, ಇನ್ ಮುಂದೆ ಹೆಂಗೋ ಗೊತ್ತಿಲ್ಲ. ಸೊ ನಾನು ರೆಡಿ ಆಗಿದ್ದೀನಿ. ಇವಾಗ ಏನಿಲ್ಲ, ಹೋಗಿ ಪುಳಿಯೋಗರೆ ಮತ್ತೆ ಸಿರಾನ ಸ್ವಲ್ಪ ಅದನ್ನ ರೆಡಿ ಮಾಡಿಬಿಟ್ಟು ತಗೊಂಡು ಹೋಗೋದು. ಸೊ ಈ ವಿಡಿಯೋನ ಎಂಡ್ವರೆಗೂ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಓಕೆ, ಬನ್ನಿ ಇವಾಗ ಹೋಗೋಣ. ನೆಕ್ಸ್ಟ್ ಅಲ್ಲಿ ಏನೇನಾಯ್ತು ಏನು ಅಂತ ಎಲ್ಲ ತೋರಿಸ್ತೀನಿ ಬನ್ನಿ. ಓಕೆ, ಸೊ ಆವಾಗಲೇ ಹೇಳ್ದಂಗೆ ಪುಳಿಯೋಗರೆ ನಾರ್ಮಲ್ ಆಗಿ ಎಲ್ರಿಗೂ ಗೊತ್ತೇ ಇರುತ್ತೆ. ಬಟ್ ಒಬ್ಬೊಬ್ರು ಒಂದೊಂದ್ ತರ ಮಾಡ್ತಾರಲ್ಲ, ಸೊ ನಾವ್ ಯಾವ ತರ ಮಾಡಿದ್ವಿ ಅಂತ ತೋರಿಸ್ತೀನಿ. ಒಂದ್ ಪಾತ್ರೆಲಿ ಆಯಿಲ್ ಹಾಕೊಂಡು ಅದಾದ್ಮೇಲೆ ನಾರ್ಮಲ್ ಆಗಿ ಅದೇ ಸಾಸಿವೆ ಮತ್ತೆ ಜೀರಿಗೆ ಹಾಕೊಳ್ಳಿ. ಅದಾದ್ಮೇಲೆ ಇದು ಕರ್ಬೇವು ಸೊಪ್ಪು ಹಾಕೋಬೇಕು. ನಾನಿಲ್ಲೇ 2 ಪಾಕೆಟ್ ಪುಳಿಯೋಗರೆ ಪೌಡರ್ನ ಯೂಸ್ ಮಾಡ್ಕೊಂಡು ಮಾಡಿದ್ದು. ಸೊ 2 ಪಾಕೆಟ್ ಪೌಡರ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರ್ನು ಆ್ಯಡ್ ಮಾಡಿದ್ದೆ. ಮತ್ತೆ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಯಾಕಂದ್ರೆ ಅದು ಪುಳಿಯೋಗರೆ ಪೌಡ್ರಲ್ಲಿ ಆಲ್ರೆಡಿ ಸ್ವಲ್ಪ ಹುಳಿ ಮತ್ತೆ ಸ್ವಲ್ಪ ಉಪ್ಪು ಇದ್ದೇ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಸ್ವಲ್ಪ ಅಷ್ಟೇ ಹಾಕೋಬೇಕು ಉಪ್ಪನ್ನ. ಅದಾದ್ಮೇಲೆ ನಾರ್ಮಲ್ ಆಗದೆ ರೈಸ್ನ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಸಿಂಪಲ್ ಆಗಿದ್ರು ನಿಜವಾಗ್ಲೂ ತುಂಬಾ ಟೇಸ್ಟಿ ಆಗಿತ್ತು ಅದು ಪುಳಿಯೋಗರೆ. ಗೆಳೆಯ ಅಂದ್ರೂ ತುಂಬಾ ಇಷ್ಟಪಟ್ಟು ತಿಂದ, ಇಲ್ಲ ಚಲೋ ಆಗೈತಿ ಅಂತ. ಸೊ ಈ ತರ ಸಿಂಪಲ್ ಆಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಂದ್ರೆ ಇವಾಗ ಅರ್ಜೆಂಟಿಗೆ ಏನಾದ್ರೂ ಬೇಕಾದ್ರೆ ಈ ಪುಳಿಯೋಗರೆ ಪೌಡರ್ ಅಂತೂ ಫ್ರೆಂಡ್ಲಿ ಪೌಡರ್ ಅದು.
ಸೊ ಇದನ್ನ ಮಿಕ್ಸ್ ಮಾಡ್ಕೊಂಡ್ ಆದ್ಮೇಲೆ ಅದೇ ಹೇಳಿದ್ನೆಲ್ಲ ಒಂದ್ ಸ್ವೀಟ್ನು ತಗೊಂಡ್ ಹೋಗ್ತಿದ್ದೀನಿ ಅಂತ. ಸೊ ಅದು ಕೇಸರಿ ರವಾ ಬರುತ್ತಲ್ಲ, ಸೊ ಅದರಿಂದ ಸಿರಾ ಅಂತ ಹೇಳ್ತಾರಲ್ಲ, ಆ ತರ ಮಾಡ್ಕೊಂಡು ತಗೊಂಡೋಗಿದ್ದೆ. ಅಂದ್ರೆ ನಾನ್ ಯಾವ್ದು ಮಾಡಿಲ್ಲ ಇದರಲ್ಲಿ, ಎಲ್ಲಾನು ನಮ್ಮ ಮಮ್ಮಿನೇ ಮಾಡಿದ್ದಾರೆ. ಯಾಕಂದ್ರೆ ಅಲ್ಲಿ ವಿಡಿಯೋ ಮಾಡ್ಬೇಕಾಗಿತ್ತಲ್ಲ, ಸೊ ಅದಕ್ಕೆ ನನಗ್ ಮಾಡೋಕ್ ಆಗ್ಲಿಲ್ಲ, ಅವ್ರಿಗೆ ಹೇಳಿದ್ದೆ, ಅವರೇ ಮಾಡ್ಕೊಡ್ತಿದ್ದಾರೆ. ಫಸ್ಟ್ ಅದಕ್ಕೆ ಒಂದ್ ಪಾತ್ರೆಲಿ ತುಪ್ಪ ಹಾಕೊಂಡು ಅದರಲ್ಲಿ ಬಾದಾಮಿ, ಗೋಡಂಬಿ ಫಸ್ಟ್ ಹುರ್ಕೋಬೇಕು. ಅದಾದ್ಮೇಲೆ ಅದಕ್ಕೆ ದ್ರಾಕ್ಷಿ ಬರುತ್ತಲ್ಲ, ಒಣ ದ್ರಾಕ್ಷಿ, ಅದನ್ನ ಆ್ಯಡ್ ಮಾಡ್ಕೊಂಡು ಅದನ್ನು ಸ್ವಲ್ಪ ಹುರ್ಕೋಬೇಕು. ಮತ್ತೆ ಅದನ್ನ ಹುರ್ಕೊಂಡಿದ್ದನ್ನ ಸೈಡಿಗೆ ತೆಗೆದಿಟ್ಕೊಳ್ಳಿ. ಅದಾದ್ಮೇಲೆ ಇದು ಕೇಸರಿ ರವಾ ಬರುತ್ತಲ್ಲ, ಅದೇ ತುಪ್ಪದಲ್ಲೇ ಇದನ್ನು ಸ್ವಲ್ಪ ಹುರ್ಕೊಳ್ಳಿ. ಅದನ್ನು ಹುರ್ಕೊಂಡು ಅದನ್ನು ಸೈಡಲ್ಲಿ ತೆಗೆದಿಟ್ಕೊಂಡು ಅದಾದ್ಮೇಲೆ ಇದು ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ಳಿ. ಅಂದ್ರೆ ಅದು ಹಾಲು ಕುದಿ ಬರ್ಬೇಕು. ಕುದಿ ಬರುವಾಗ ಈ ರವೆನ ಹುರ್ಕೊಂಡಿರ್ತೀವಲ್ಲ ರವೆ, ಅದನ್ನ ಅದರಲ್ಲಿ ಮಿಕ್ಸ್ ಮಾಡ್ಬೇಕು. ಆಮೇಲೆ ಅದಕ್ಕೆ ಸ್ವಲ್ಪ ಶುಗರ್ ಆ್ಯಡ್ ಮಾಡಿ, ಅದಾದ್ಮೇಲೆ ಅದು ಫಸ್ಟಿಗೆ ಹುರ್ಕೊಂಡಿರ್ತೀವಲ್ಲ ಬಾದಾಮಿ, ಗೋಡಂಬಿ ಮತ್ತೆ ದ್ರಾಕ್ಷಿ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಸೊ ಈ ತರ ಅದನ್ನ ಕಲಿಸ್ತಾ ಇದ್ರೆ ಅದು ತಾನೇ ಗಟ್ಟಿ ಆಗ್ಬಿಡುತ್ತೆ. ಈ ತರ ಆಗಿರುತ್ತೆ ಅದು. ಈ ತರ ಆದ್ಮೇಲೆ ಸ್ವಲ್ಪ ಕೆಳಗಿಳಿಸಿ, ಗ್ಯಾಸಿಂದ ಅದನ್ನ ಕೆಳಗಿಳಿಸಿ ಸ್ವಲ್ಪ ಹೊತ್ತು ಬಿಡಬೇಕು. ಬಿಟ್ಮೇಲೆ ಅದು ತಾನೇ ಇದಾಗಿರುತ್ತೆ. ಆಮೇಲೆ ಇದು ಒಂದ್ ಡಬ್ಬೆಗೆ ಬಾಕ್ಸ್ ಅಲ್ಲಿ ಹಾಕೊಂಡು ಪುಳಿಯೋಗರೆನ ರೆಡಿ ಮಾಡಿ ಇಟ್ಕೊಂಡೆ. ಅದಾದ್ಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಹೋಗಿ ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಎಲ್ಲ ಆದ್ಮೇಲೆ ಇದು ಪ್ರಸಾದನ ನಾವು ಹಂಚ್ತಾ ಇದ್ವಿ. ಸೊ ಅವಾಗ ನಮ್ ತಮ್ಮ ಹಂಗೆ ಒಂದೆರಡು ಕ್ಲಿಪ್ಸ್ನ ತಗೊಂಡಿದ್ದ, ಅದಕ್ಕೆ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ.
ಸೊ ಇಲ್ಲಿ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂದ್ರೆ ಇದು ನೆಕ್ಸ್ಟ್ ಈ ತರ ಮಾಡ್ಬೇಕು ಅಂತ ಪ್ಲಾನಿಂಗ್ ನ ಮೊದ್ಲೇ ಸ್ಕೆಚ್ ಮಾಡಿ ಇಟ್ಕೊಂಡಿರೋದಿದು. ಸೊ ಇದನ್ನ ಆಲ್ರೆಡಿ ದೇವಸ್ಥಾನದಲ್ಲಿ ಈ ತರ ಎಲ್ಲ ಸ್ಕೆಚ್ ಮಾಡಿ ಅದನ್ನ ಪ್ರಿಪೇರ್ ಮಾಡಿ ಹಾಕಿದ್ರು. ನೋಡಿ ಎಷ್ಟ್ ಚೆನ್ನಾಗಿದೆ ಅಲ್ಲ.
Sunday ಹೋದರೆ ನಮಗೆ ಏನು ಒಂದು ಬೆನಿಫಿಟ್ಸ್ ಅಂದರೆ, ಸೊ ಗುರುವಾರ ಆದರೆ ತುಂಬ ರಶ್ ಇರುತ್ತೆ, Sunday ಆದರೆ ಯಾರೂ ಅಷ್ಟೊಂದು ಜನ ಇರೋಂಗಿಲ್ಲಲ್ವ. ಸೊ ಅದಕ್ಕೆ ನಾನಂತೂ ತುಂಬ ಸುತ್ತಾಡಿಕೊಂಡು ಎಲ್ಲ ದೇವ್ರಿಗೂ ಕೈ ಮುಕ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತು ಕುಂತು ಪ್ರಶಾಂತವಾಗಿ ನಿಜವಾಗ್ಲೂ ತುಂಬ ನೆಮ್ಮದಿ ಅನ್ನಿಸ್ತು ನನಗೆ ಇವತ್ತು. ಸೊ ಖುಷಿನೂ ಆಯಿತು. ಮತ್ತು ಇದೆಲ್ಲ ಆದಮೇಲೆ ನಮಗೆ ಫಿಲ್ಮ್ಗೆ ಹೋಗ್ಬೇಕನ್ನೋದು ಸ್ವಲ್ಪನೂ ಐಡಿಯಾನೇ ಇರಲಿಲ್ಲ. ಮತ್ತು ನಾವು ಮುಂಚೆ ಪ್ಲ್ಯಾನು ಮಾಡಿರಲಿಲ್ಲ. ಅಲ್ಲಿ ಹೋದ್ಮೇಲೆ ಚಾವಾ ಮೂವಿ ಅಂತ ಹೇಳಿ ಹೋಗ್ಬೇಕನ್ನಿಸ್ತು. ಯಾಕಂದರೆ ಅಲ್ಲೇ ನಿಯರ್ ಇತ್ತು ಥಿಯೇಟರು. ಸೊ ನೋಡೋಣ, ಶಿವಾಜಿ ಅವ್ರದ್ದು ಇತ್ತಲ್ಲ, ಸೊ ಅದಕ್ಕೆ ಹೋಗಿ ಫಿಲ್ಮ್ ನೋಡ್ಕೊಂಡು ಬರೋಣ ಅಂತ ಅಲ್ಲಿ ಹೋದ್ಮೇಲೆ ಪ್ಲ್ಯಾನ್ ಆಗಿತ್ತು. ಸೊ ಇದೆಲ್ಲ ಮುಗಿಸ್ಕೊಂಡು ಫಿಲ್ಮ್ನು ನೋಡ್ಕೊಂಡು ಬಂದೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಮೂವಿ. ಸೊ ಅದ್ರ ಬಗ್ಗೆ ರಿವ್ಯೂ ಎಲ್ಲ ಕೊಟ್ಟಿದ್ದೀನಿ ನೋಡಿ ನೆಕ್ಸ್ಟು.
ಸೊ ಏನಂದ್ರೆ ಗುಡಿಗೆ ಬಂದಿದ್ವಿ, ಬಂದು ಪ್ರಸಾದ ಎಲ್ಲ ಹಂಚಿದ್ವಿ. puliyogare ಮತ್ತೆ ಒಂದ್ ಸ್ವೀಟ್ ಅಂದ್ರೆ ಶಿರಾ ತಗೊಂಡ್ಬರ್ತೇನೆ ಅಂತ ಹೇಳಿದ್ನಲ್ಲ, ಸೊ ಅದೆಲ್ಲ ಹಂಚಿದ್ವಿ. ಹಂಚಿ ಇವಾಗೆಲ್ಲ ಮುಗೀತು. ಸೊ ಗೆಳೆಯನು ಬಂದ. ಏನಂದ್ರೆ ನಾನ್ ಈ ತರ ಅನ್ಕೊಂಡು ಬಾಳ ದಿನ ಆಗಿತ್ತು, ಬಟ್ ಆದ್ರೂ ಆಗಿರ್ಲಿಲ್ಲ. ಅದು ಗುರುವಾರನೇ ಬಂದು ಮಾಡಿದ್ರು ಚಲೋ ಇರ್ತಿತ್ತು, ಬಟ್ ನಮಗ್ ಗುರುವಾರ ಫ್ರೀ ಸಿಗಂಗಿಲ್ಲಲ್ಲ, ಅದಕ್ಕೆ ಸಂಡೇನೆ ಹೋದ್ರಾಯ್ತು ಮಾಡಿದ್ರಾಯ್ತು ಅಂತ ಹೇಳಿ ಇವತ್ತೇ ಬಂದ್ವಿ. ಖುಷಿ ಆಯ್ತು. ಯಾಕಂದ್ರೆ ಬಾಳ ದಿನ ಆಗಿತ್ತು ಅನ್ಕೊಂಡು, ಖುಷಿ ಆಯ್ತು.
ನನಗೂ ಭಾಳ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಈ ಟೈಪ್ ಮಾಡಿ ಭಾಳ ದಿವಸ ಆಗಿತ್ತೆ, ಇಟ್ಟ ಹಂಚಿದ್ದಿಲ್ಲ ಯಾವಾಗೂ. ಇವತ್ತ ಬಿಡು ಮಾಡ್ಕೊಂಬಂದ ಇದು ಮಾಡಿದ್ವಿ ಪ್ರಸಾದ. ಹೆಂಗ ಅನಿಸ್ತ?
ಹಾ, ನಂಗೂ ಖುಷಿ ಆಯ್ತು. ಇಲ್ಲಿ ನೋಡ್ರಿ, ಇಲ್ಲೇ ಇದು ಏನಿದೆ, ಇವ್ರು ಭಕ್ತರು ಇವ್ರು.
ಏನಂತ ಹೇಳಿ?
ಸೊ ಇವಾಗ ಇದೆಲ್ಲ ಮುಗಿದು ಇವಾಗ ಹೊರಡ್ಬೇಕು. ಅಂದ್ರೆ ಚಾವಾ ಮೂವಿಗೆ ಹೋಗ್ಬೇಕಂತ ಮಾಡಿದೀವಿ. ಯಾಕಂದ್ರೆ ಅದ್ರಲ್ಲಿ ಶಿವಾಜಿದು ಏನೋ ಇದೆ ಅಂತೆ. ಸೊ ಅದನ್ನ ಸ್ವಲ್ಪ ನೋಡ್ಕೊಂಡ್ ಬರೋಣ ಅಂತ ಹೇಳಿ ಇವಾಗ 3 ಗಂಟೆಗೆ ಏನೋ ಶೋ ಇದೆ ಅಂತೆ. 3 ಗಂಟೆಗೆ ಐತಲ್ಲ? ಸೊ ಹಾ, 3 ಗಂಟೆಗೆ ಏನೋ ಶೋ ಇದೆ ಅಂತೆ.
ಟಿಕೆಟ್ ನಿಂದ, ಟಿಕೆಟ್ ಖರ್ಚಿಲ್ಲ ನಿಂದ.
ಸೊ ಟಿಕೆಟ್ ಇವ್ರು ತೆಗಿತಾರೆ, ಉಳ್ಕಿದ್ ಎಲ್ಲ ಅಲ್ಲಿ ಸ್ನಾಕ್ಸ್ ಅದೆಲ್ಲ ನಾನ್ ಕೊಡ್ತೀನಿ.
ಹಾ.
ಸೊ ಅದಕ್ಕೆ ಇವಾಗ ಮೂವಿ ಹೋಗ್ಬೇಕಂತ ಮಾಡಿದೀವಿ. ಯಾಕಂದ್ರೆ ಅದು ಚಾವಾ ಮೂವಿ ಇರೋದಕ್ಕೆ ಶಿವಾಜಿ ಇದು ಅದ್ರ ಬಗ್ಗೆ ಇದೆ ಅಲ್ಲ. ಸೊ ಅದಕ್ಕೆ
ಹಿಸ್ಟ್ರಿ ಬಗ್ಗೆ, ಶಿವಾಜಿ ಅವ್ರ ಬಗ್ಗೆ ಯಾರ್ಯಾರು ತಿಳ್ಕೊಬೇಕಾಯ್ತಲ್ಲ, ಮೂವಿ ನೋಡ್ರಿ ಗೊತ್ತಾಗ್ತದೆ. ಸೊ ಅದಕ್ಕೆ ನಾವು ನೋಡ್ಬೇಕಂತ ಅನ್ಸತ್ತೆ, ನೋಡಕ್ ಹೋಗ್ತೇವೆ.
ಸೊ ಅದಕ್ಕೆ ಇವಾಗ ನಮಗೂ ಅದು ನೋಡ್ಬೇಕು ಅನಿಸ್ತಾ ಇದೆ. ಅದಕ್ಕೆ ನೋಡೋಣ ಯಾವ ತರ ಇದೆ ಅಂತ ಹೇಳಿ.
ಮೂವಿ ನೋಡ್ಬಿಟ್ಟು ಹೋಗ್ ಬಂದ್ ಮೂವಿ ಹೋಗ್ಬಿಟ್ಟು. ಹಾ.
ಮೂವಿ ನೋಡ್ಬಿಟ್ಟು ಬಂದು ಅದ್ರ ರಿವ್ಯೂ.
ಸೊ ಅದು ಮೂವಿಗೆ ಹೋಗಿ ಬಂದ್ಮೇಲೆ ಅದ್ರಲ್ಲಿ ಏನೇನಿತ್ತು, ಏನು, ಯಾವ ತರ, ಏನು ಅಂತ ನನ್ಗೆ ಎಷ್ಟು ಅರ್ಥ ಆಗುತ್ತಲ್ಲ ಅಷ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಎಂಡ್ ವರ್ಗೂ ನೋಡಿ. ಸೊ ಬನ್ನಿ, ಇವಾಗ ಮೂವಿಗೆ ಹೋಗಿ ಅದಾದ್ಮೇಲೆ ನಿಮ್ಗೆ ಮತ್ತೆ ಸಿಗ್ತೀನಿ. ಸೊ ಹಾಯ್ ಎಲ್ರಿಗೂ. ನಿನ್ನೆ ವಿಡಿಯೋನ ಕಂಟಿನ್ಯೂ ಮಾಡೋಕ್ ಆಗ್ಲಿಲ್ಲ, ಯಾಕಂದ್ರೆ ಲೇಟ್ ಆಗ್ಬಿಟ್ಟಿತ್ತು. ಸೊ ಅವನು ಮನೆಗೆ ಹೋದ, ನಾನು ನಮ್ಮ ತಮ್ಮ ನಾವು ಮನೆಗೆ ಹೋಗ್ಬಿಟ್ವಿ. ಯಾಕಂದ್ರೆ ಫುಲ್ ರಶ್ ಇತ್ತು ಅಲ್ಲಿ. ಮೂವಿನೂ ಚೆನ್ನಾಗಿದೆ. ಅವ್ರಷ್ಟೆಲ್ಲ ಮಾಡಿದ್ದಕ್ಕೆ ನಾವ್ ಇವಾಗ ಈ ತರ ಆರಾಮಾಗಿರೋದು ಅನ್ಸುತ್ತೆ. ಸೊ ತುಂಬಾ ಚೆನ್ನಾಗಿದೆ, ಎಲ್ರೂ ಹೋಗಿ ಒಂದ್ಸಲ ನೋಡ್ಕೊಂಡ್ ಬನ್ನಿ ಮೂವಿನ. ಮತ್ತೆ ಅದಕ್ಕೆ ಇವತ್ತು ಸ್ಟೋರ್ಗೆ ಬಂದೆ, ಇದನ್ನ ವಿಡಿಯೋನ ಕಂಟಿನ್ಯೂ ಮಾಡಿದೆ. ಯಾಕಂದ್ರೆ ನಿನ್ನೆ ಅದು ರಿವ್ಯೂ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ತುಂಬಾ ಚೆನ್ನಾಗಿದೆ. ಎಲ್ರೂ ಹೋಗಿ ಒಂದ್ಸಲ ಮೂವಿ ನೋಡ್ಕೊಂಡ್ ಬನ್ನಿ. ಸೊ ಇವಾಗ ಗೆಳೆಯ ಅವರು ಮೂವಿ ಬಗ್ಗೆ ಏನ್ ಹೇಳ್ತಾರೆ ನೋಡೋಣ. ಸೊ ಅವ್ರಿಗೆ ಒಂದ್ ಸ್ವಲ್ಪ ಕೇಳೋಣ.
ಮೂವಿ ಹೋಗಿದ್ದೀರಿ ಎಲ್ಲಾರು, ಫ್ಯಾಮಿಲಿ ನೋಡುವಂತ, ಹೋಗಿ ನೋಡುವಂತ ಮೂವಿ ಅದು. ಎಲ್ಲಿ ಬೇಜಾರಾಗಲ್ಲ. ಸೊ ಅದಕ್ಕೆಲ್ಲರೂ ಫ್ಯಾಮಿಲಿ ಸಮೇತ ಹೋಗ್ರಿ ಅಥವಾ ಫ್ರೆಂಡ್ಸ್ ಕೂಟ ಹೋದ್ರು ಏನು ಪ್ರಾಬ್ಲಮ್ ಇಲ್ಲ. ಮೂವಿ ಚೆನ್ನಾಗೈತ್ರಿ, ಎಲ್ಲಿ ಬೋರಿಂಗ್ ಇಲ್ಲ ಇಷ್ಟ.
ಎಲ್ಲೂ ಬೋರಿಂಗ್ ಇಲ್ಲ, ನಿಜವಾಗ್ಲೂ ಎಲ್ಲೂ ಬೋರಿಂಗ್ ಇಲ್ಲ. ಎಲ್ರೂ ಹೋಗಿ ನೋಡ್ಕೊಂಡ್ ಬನ್ನಿ. ಸೊ ಇವಾಗ ನಾನು ಸ್ಟೋರಿಗೆ ಬಂದಿದ್ದೀನಿ. ಇವಾಗ ಮತ್ತೆ ನೆಕ್ಸ್ಟ್ ತುಂಬಾ ಕೆಲಸ ಇದೆ, ಇವಾಗ ಕೆಲಸ ಕಂಟಿನ್ಯೂ ಮಾಡ್ಬೇಕು. ನಾನು ಇವಾಗ ಟೈಮು 9:55 ಆಗಿದೆ. ಸೊ 10 ಗಂಟೆಯಿಂದ ನನ್ನ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಸೊ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್ನ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಯ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.